ಕುಂದಾನಗರಿಯಲ್ಲಿ ಹೊಸ ವರ್ಷ ಆಚರಣೆಗೆ ಭರ್ಜರಿ ತಯಾರಿ ನಡೀತಾ ಇದೆ. 2023ಕ್ಕೆ ವಿಭಿನ್ನವಾಗಿ ಗುಡ್ ಬೈ ಹೇಳಿ ಹೊಸ ವರ್ಷಾಚರಣೆಗೆ ಪ್ಲಾನ್ ನಡೆದಿದೆ. ಕಹಿ ನೆನಪುಗಳು ಹೋಗಿ ಒಳ್ಳೆಯ ದಿನಗಳು ಬರಲಿ ಅಂತ ಓಲ್ಡ್ ಮ್ಯಾನ್ ರೆಡಿಯಾಗಿದ್ದಾರೆ. ಓಲ್ಡ್ ಮ್ಯಾನ್ ದಹಿಸುವಂತಹ ಮೂಲಕ 2024ನ್ನ ಸ್ವಾಗತಿಸೋಕೆ ಸಜ್ಜಾಗಿದ್ದಾರೆ ಬೆಳಗಾವಿಯ ಜನ. ಇದು ಕ್ಯಾಂಪ್ ಪ್ರದೇಶದಲ್ಲಿ ಸಿದ್ಧವಾಗಿರುವಂತಹ ಓಲ್ಡ್ ಮ್ಯಾನ್. ಭೂತದ ವೇಷ, ಸ್ಪೈಡರ್ ಮ್ಯಾನ್, ಜೋಕರ್ ಕಾರ್ಟೂನ್ಗಳಲ್ಲಿ ಓಲ್ಡ್ ಮ್ಯಾನ್ ರೆಡಿಯಾಗಿದ್ದಾನೆ. ಗೋವಾದಿಂದಲೂ ಬಂದು ಓಲ್ಡ್ ಮ್ಯಾನ್ ಖರೀದಿ ಮಾಡ್ತಿದ್ದಾರೆ ಜನ. ಅಂದರೆ ಕಹಿ ನೆನಪುಗಳೆಲ್ಲ ಹೋಗಲಿ, ಭೂತದ ವೇಷ, ಸ್ಪೈಡರ್ ಮ್ಯಾನ್, ಜೋಕರ್, ಕಾರ್ಟೂನ್ ಅಂದರೆ ನಮ್ಮ ಹಳೆಯ ಎಲ್ಲ ಕಹಿ ನೆನಪುಗಳು ಹೋಗಲಿ, ಹೊಸ ಕನಸುಗಳು ಬರಲಿ, ಹೊಸ ಜೀವನ ಪ್ರಾರಂಭ ಆಗಲಿ. ಈ ಥರ ನೋಡಿ ಓಲ್ಡ್ ಮ್ಯಾನ್ ನೋಡಿ, ಭೂತದ ಆಕಾರ ಇದೆ, ಕಾರ್ಟೂನ್ ಆಕಾರ ಇದೆ, ಸ್ಪೈಡರ್ ಮ್ಯಾನ್ ಆಕಾರ ಇದೆ. ಅಂದರೆ ಒಂದು ರೀತಿ ಜಿಡ್ಡು ಹಿಡಿದಿತ್ತಪ್ಪ ನಮಗೆ. 2023 ಭಾಳ ಜಿಡ್ಡು ಹಿಡಿದಿತ್ತು, ನಮಗೆ ಕಹಿ ನೆನಪುಗಳನ್ನು ಕೊಡ್ತಿದ್ವು. ಹಾಗಾಗಿ ಇದನ್ನು ಸುಟ್ಟು ಬಿಡೋದು, ಇದನ್ನು ಸುಟ್ಟು ಹೊಸ ವರ್ಷಕ್ಕೆ ಒಂದು ಹೊಸ ಕಲ್ಪನೆಯೊಂದಕ್ಕೆ ಕಾಲಿಡುವಂಥದ್ದು. ಯಾರ್ಯಾರೆಲ್ಲ ಆ ಪ್ಲ್ಯಾನಲ್ಲಿ ಇದ್ರೋ ಇವುಗಳನ್ನೆಲ್ಲ ಖರೀದಿ ಮಾಡ್ಬೋದು. ಮಾರಾಟಕ್ಕಿವೆ ಇವು. ಓಲ್ಡ್ ಮ್ಯಾನ್ ಅಂತ ಕರೀತಾರೆ ನೋಡಿ. ಎಲ್ಲವೂ ಭೂತದ ವೇಷ. ಅಂದರೆ ನಮಗೆ ದೆವ್ವ ಬಡ್ಕೊಂಡ್ಬಿಟ್ಟಿತ್ತು ನಮಗೆ, ಈಗ ದೆವ್ವ ಹೋಗಿದೆ. ಅಂದರೆ ಅದನ್ನು ಸುಟ್ಟ ಮೇಲೆ 2024ಕ್ಕೆ ಒಂದು ಹೊಸ ರೀತಿಯಾದಂಥ ಜೀವನವನ್ನು ಶುರು ಮಾಡ್ತೀವಿ ಅಂತ ಪಣ ತೊಡೋದು ಅಥವಾ ಅವ್ರು ಅಂದ್ಕೊಳ್ಳೋದು, ಈ ರೀತಿ ಅವರವ್ರ ಭಾವನೆ, ಆಚರಣೆ. ಇದು ಒಂದು ಕೂಡ ಆಚರಣೆಯ ಒಂದು ವಿಧಾನ. ಏನೋ ಈ ಬಗ್ಗೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ವಾಕ್ಥ್ರೂ ಮಾಡಿದ್ದಾರೆ, ನೋಡೋಣ.
2023 ಹೇಳಿ 2024ನ್ನು ಸ್ವಾಗತ ಮಾಡೋಕ್ಕೆ ತುದಿಗಾಲಲ್ಲಿ ನಿಂತಿದೆ ಅಂತ ಹೇಳ್ಬೋದು. ಅಂದರೆ ಹಳೆ ವರ್ಷಕ್ಕೆ ಗುಡ್ ಬೈ ಹೇಳಿ ಹೊಸ ವರ್ಷವನ್ನು ಸ್ವಾಗತ ಮಾಡೋದಕ್ಕೆ ಒಂದು ಏನು ಇಡೀ ಭಾರತ ದೇಶವೇ ಒಂದು ಅಣಿಯಾಗಿದೆ. ಇನ್ನೊಂದು ಕಡೆ ಗಡಿ ಜಿಲ್ಲೆ belagavi ಕೂಡ ಹೊಸ ವರ್ಷದ ಸಂಭ್ರಮಾಚರಣೆ ಸಂಭ್ರಮ ಮನೆ ಮಾಡಿದೆ ಅಂತ ಹೇಳ್ಬೋದು. ವಿಶೇಷವಾಗಿ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಒಂದು ವಿಶೇಷವಾದಂಥ ಒಂದು ಸಂಪ್ರದಾಯ ಇದೆ. ನ್ಯೂ ಇಯರ್ ಅಂದರೆ ಎಲ್ಲರೂ ಕೂಡ ಕೇಕ್ ಗೀಕ್ ಕಟ್ ಮಾಡಿ ಆಚರಣೆ ಮಾಡಿದರೆ, ಬೆಳಗಾವಿಲಿ ವಿಶೇಷವಾಗಿ ಏನಂದರೆ ಓಲ್ಡ್ ಮ್ಯಾನ್ ಮೂರ್ತಿಗಳೇನಿದ್ದಾವೆ, ಓಲ್ಡ್ ಮ್ಯಾನ್ ಅಂದರೆ 2023ರಲ್ಲಿ ನಡೆದಂಥ ಕಹಿ ಘಟನೆಗಳನ್ನು ದಹಿಸಿ ಒಂದು ಹೊಸ ಜೀವನವನ್ನು ಆರಂಭಿಸುವಂಥ ನಿಟ್ಟಿನಲ್ಲಿ ಓಲ್ಡ್ ಮ್ಯಾನ್ ಮೂರ್ತಿಗಳನ್ನು ತಯಾರಿಸಿ ಅದನ್ನು ದಹಿಸುವ ಮೂಲಕ ಗಲ್ಲಿ ಗಲ್ಲಿಗಳಲ್ಲಿ ಓಲ್ಡ್ ಮ್ಯಾನ್ ಮೂರ್ತಿಗಳನ್ನು ದಹಿಸುವ ಮೂಲಕ 2023ಕ್ಕೆ ಗುಡ್ ಬೈ ಹೇಳಿ ಹೊಸ ವರ್ಷವನ್ನು ಸ್ವಾಗತ ಮಾಡ್ತಾರೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದು ಬೆಳಗಾವಿಯ ಕ್ಯಾಂಪ್ ಪ್ರದೇಶದಲ್ಲಿರ್ತಕ್ಕಂಥ ಏನು ಇಲ್ಲಿರ್ತಕ್ಕಂಥ ಏನು ಕಲಾವಿದರಿದ್ದಾರೆ, ಕಲಾವಿದರು ಪ್ರಮುಖವಾಗಿ ಈ ಓಲ್ಡ್ ಮ್ಯಾನ್ ಮೂರ್ತಿಗಳು ಮಾಡ್ತಾರೆ. ನಾನು ನಿಮ್ಗೆ ಯಾವ ರೀತಿ ಓಲ್ಡ್ ಮ್ಯಾನ್ ಮೂರ್ತಿಗಳು ಮಾಡ್ತಾರೆ ಅಂದರೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಒಂದು ಕೆಟ್ಟದ್ದನ್ನು ಮರೆತು ಹೊಸ ಜೀವನವನ್ನು ಸಾಗಿಸುವ ನಿಟ್ಟಿನಲ್ಲಿ, ಅಂದರೆ ಕೈ ಘಟನೆಗಳಾದಂಥ ಅದನ್ನು ಮರೆಯುವಂಥ ನಿಟ್ಟಿನಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿಕಾರವಾಗಿರ್ತಕ್ಕಂಥ ವ್ಯಕ್ತಿಗಳ ಮೂರ್ತಿ ಆಗಿರ್ಬೋದು, ಜೊತೆಗೆ ಜೋಕರ್ ವ್ಯಕ್ತಿ ಆಗಿರ್ಬೋದು, ರಾಕ್ಷಸನ ಒಂದು ಏನು ಮೂರ್ತಿ ಆಗಿರ್ಬೋದು, ಈ ರೀತಿಯ ಒಂದು ಏನು ಪ್ರಮುಖವಾಗಿ ಓಲ್ಡ್ ಮ್ಯಾನ್ಗಳನ್ನು ಮಾಡುವ ಮೂಲಕ ಅದನ್ನು ದಹಿಸಿ ಏನು ಹೊಸ ವರ್ಷವನ್ನು ಸ್ವಾಗತ ಮಾಡುವಂಥದ್ದು. ವಿಶೇಷವಾಗಿ ಈ ಬಾರಿ ಅಂದರೆ ರಾಕ್ಷಸನನ್ನು ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಏನು ಅನೇಕ ಪ್ರಪಂಚದ ಅನೇಕ ಕಹಿ ಘಟನೆಗಳಾಗಿದ್ದಾವೆ. ಕಹಿ ಘಟನೆಗಳ ಮರೆಯುವಂಥ ನಿಟ್ಟಿನಲ್ಲಿ ರಾಕ್ಷಸನನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿ ಇವನನ್ನು ಕೂಡ ಇಲ್ಲಿ ದಹಿಸುವ ಮೂಲಕ ಅಂದರೆ belagavi ನಗರದ ಗಲ್ಲಿ ಗಲ್ಲಿಗಳಲ್ಲಿ ಈ ಒಂದು ಓಲ್ಡ್ ಮ್ಯಾನ್ಗಳನ್ನು ದಹಿಸಿ ಏನು ಹೊಸ ವರ್ಷ ಸಂಭ್ರಮಾಚರಣೆ ಮಾಡ್ಕೋತಾರೆ. ಅಂದರೆ ಯಾವ ಪ್ರತಿ ಕ್ಯಾಂಪ್, ಇದು ವಿಶೇಷವಾಗಿ belagavi ಕ್ಯಾಂಪ್ ಪ್ರದೇಶದಲ್ಲಿ ಈ ರೀತಿ ಕಲಾವಿದರು ಓಲ್ಡ್ ಮ್ಯಾನ್ಗಳನ್ನು ನಿರ್ಮಿಸ್ತಾರೆ ಅಂತ ಹೇಳ್ಬೋದು. ಅಂದರೆ ಒಬ್ಬ ಕಲಾವಿದ ಕನಿಷ್ಠ ಒಂದು 20ರಿಂದ 30 ಈ ರೀತಿಯ ಒಂದು ಓಲ್ಡ್ ಮ್ಯಾನ್ಗಳನ್ನು ನಿರ್ಮಿಸ್ತಾರೆ, ಅವುಗಳನ್ನು ಮಾರಾಟ ಮಾಡ್ತಾರೆ. ಈ ಹಿಂದಿನ ದಿನವೇ ಅಂದರೆ ಮುಂಚಿತವಾಗಿ ಬಂದು ಯಾವ ರೀತಿ ನಮಗೆ ಓಲ್ಡ್ ಮ್ಯಾನ್ ಬೇಕು ಮತ್ತು ಯಾವ ಸೈಜ್ನ ಓಲ್ಡ್ ಮ್ಯಾನ್ ಬೇಕು, ಯಾವ ಆಕಾರದಲ್ಲಿ ಇರಬೇಕು ಅನ್ನೋಂಥದ್ದು ಕೂಡ ಇಲ್ಲಿ ಕಲಾವಿದರಿಗೆ ಹೇಳುವಂಥದ್ದು. ನಮ್ಮ ಜೊತೆ ಮಾತನಾಡೋದಕ್ಕೆ ಕಲಾವಿದರು ರತನ್ ಇದ್ದಾರೆ. 2023 ಹೊಸ ವರ್ಷ, ಏನು ಹಳೆ ವರ್ಷನ ಬಿಟ್ಟು ಹೊಸ ವರ್ಷವನ್ನು ಸ್ವಾಗತ ಮಾಡೋದಕ್ಕೆ belagavi ಸಿದ್ಧತೆ ಮಾಡ್ಕೊಂಡಿದ್ದಾರೆ. ನೀವೇನು ಮಾಡಿದ್ರಿ ಇದೆಲ್ಲ? ಇದು
ಇದು ಹೋಳಿಗೆ ಮಾಡಿದ್ದೀವಿ ರೀ. ಪ್ರತಿ ವರ್ಷ ಮಾಡ್ತೇವೆ ರೀ. ಅಂದರೆ ಹೊಸ ವರ್ಷ welcome ಮಾಡೋ ಸಲುವಾಗಿ ಇದು ಮಾಡ್ಕೆ ಸುಡ್ತೇವೆ ರೀ.
ಸುಡ್ತಾರೆ.
ಹಾಂ ಹಾಂ.
ಈಗ ಎಷ್ಟು ಮಾಡಿರಿ ಇಂಥ ಮೂರ್ತಿಗಳನ್ನು?
ಇದು 19 ಮೂರ್ತಿ ಮಾಡೀವಿ ರೀ, 19.
ಯಾವ್ಯಾವ ರೀತಿ ಮಾಡಿರಿ?
ಇವು ರೀ ಕಾರ್ಟೂನ್ಸ್ ಇದಾವೆ ರೀ, ಡಾಕ್ಟರ್ ಸ್ಟ್ರೇಂಜ ಮತ್ತು ರೀ ಸ್ಪೈಡರ್ ಮ್ಯಾನ ಅದು ಇದಾವೆ ರೀ.
ಹಾಂ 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 ಜೋಕರ್, ಹಲ್ಕ,
ಮತ್ತು ಜೋಕರ್ ಅಂತ. ಹಾಂ, ಮತ್ತು ಹಲ್ಕ. ಆ ಪದ್ಧತಿ ಬೇರೆ ಬೇರೆ ಕಾರ್ಟೂನ್ ಟೈಪ್ ಮಾಡೀವಿ ರೀ.
ಯಾರ್ಯಾರು ಏನು ಕೇಳ್ತಾರೆ ಆ ರೀತಿ ಮಾಡ್ತೀರಿ.
ಹಾಂ, ಯಾರು ಅವರು ಫೋನ್ ಫೋಟೋ ಕೊಡ್ತಾರೆ ರೀ, ಆ ಟೈಪ್ ಮಾಡ್ತೇವೆ ರೀ ನಾವು.
ಹಾಂ, ಆ ರೀತಿ ಹೇಳ್ತಾರೆ, ಆ ರೀತಿ ಮಾಡ್ತೀರಿ.
ಹಾಂ.
ಸೊ ಇದು ಏನಂದರೆ ಹಳೆ ವರ್ಷ ಅಂದರೆ 2023ಗೆ ಗುಡ್ ಬೈ ಹೇಳುವಂಥ ನಿಟ್ಟಿನಲ್ಲಿ ಏನೋ ಒಂದು ವಿಕಾರವಾಗಿರ್ತಕ್ಕಂಥ ವ್ಯಕ್ತಿಯ ಒಂದು ಏನು ಓಲ್ಡ್ ಮ್ಯಾನ್ ಮಾಡಿರ್ತಕ್ಕಂಥದ್ದು. ಜೊತೆಗೆ ಮತ್ತೊಂದು ಕಡೆ ಏನು ಕರೋನಾ, ಮತ್ತು ಕರೋನಾದ ಏನು ಆತಂಕ ಇದೆ, ಆ ಕರೋನಾವನ್ನು ಅಳಿಸಿ ಹಾಕೋ ನಿಟ್ಟಿನಲ್ಲಿ ಮಾಡಿದಂತಕ್ಕಂಥ ಒಂದು ಓಲ್ಡ್ ಮ್ಯಾನ್ ಆಕೃತಿ ಆಗಿರ್ಬೋದು. ಇನ್ನೊಂದು ಕಡೆ ಜೋಕರ್, ಯಾವ ರೀತಿ ಈ ಜೋಕರ್ನ ಒಂದು ಮೂರ್ತಿ ಮಾಡುವ ಮೂಲಕ ಈ ಒಂದು ಓಲ್ಡ್ ಮ್ಯಾನ್ ಮಾಡುವ ಮೂಲಕ ಈ ಹೊಸ ವರ್ಷವನ್ನು ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇವತ್ತು ಕುಂದಾನಗರಿ ಬೆಳಗಾವಿಯಲ್ಲಿ ಓಲ್ಡ್ ಮ್ಯಾನ್ಗಳನ್ನು ದಹಿಸುವ ಮೂಲಕ ಇಡೀ belagavi ಜನತೆ ಏನಂದರೆ ಹೊಸ ವರ್ಷವನ್ನು ಸ್ವಾಗತ ಮಾಡೋಕ್ಕೆ ಕ್ಷಣಗಾಲ ತುದಿಗಾಲಲ್ಲಿ ನಿಂತಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕೂಡ 2023ಕ್ಕೆ ಬಾಯ್ ಬಾಯ್ ಹೇಳಿ 2020ನ್ನು ಸ್ವಾಗತ ಮಾಡೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, TV5 Belagavi.